Hi guys, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಎರಡು ಮೂರು ದಿವಸದ್ದು ಒಟ್ಟಿಗೆ ಎಲ್ಲ ವಿಡಿಯೋನು ಸೇರಿಸಿ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಏನೇನಾಗುತ್ತೆ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಒಂದ್ಸಲ ಬನ್ನಿ. ನೋಡಿಲ್ಲಿ ನೀರು ಚೆಲ್ದಲ್ಲ ಒರ್ಸು ಇವಾಗ. ಎಲ್ಲಿ ನೀರು? ಅಲ್ಲಿದ್ಯಾ? ಯಾರು ಚೆಲ್ಲಿದ್ದು? ಯಾರು ಚೆಲ್ಲಿದ್ದು ನೀರು? ಹಾಂ, ನಾನಲ್ಲಪ್ಪ.
ಪೂಜಾ.
ಒರ್ಸು ಈಗ, ಪುನಃ ಚೆಲ್ದಲ್ಲ ಒರ್ಸು, ಒರ್ಸು ಈಗ. ಅಲ್ಲಿ ನೋಡಲ್ಲಿ ನೀರು ಚೆಲ್ಲು, ತೋ ಒರ್ಸು. ನೀನೇನೋ ಮಾಡ್ತಿದೀಯ ಅಂತ ನಂಗೆ ಗೊತ್ತು, ಏನೋ ಮಾಡ್ತಿದ್ಯಾ, ಸಮಥಿಂಗ್ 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 ಮಾಡ್ತಾ ಇದೀಯಾ. ಹ್ಞೂ ಹ್ಞೂ ಏನಪ್ಪ ಈ ಥರ ಗುರಾಯಿಸೋದು? ಕೋಪ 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 ಹೆಂಗಪ್ಪ ತೋರಿಸೋದು? ಕೋಪ ತೋರಿಸು. ಅಂಬ ಅಂಬ ಎಲ್ಲಿ ಕರಿ, ಅಂಬ ಕರಿ. ಅಂಬ ಹೆಂಗೆ ಕರಿಯೋದು? ಅಂಬಾ ಕೂಕು ಕರಿ, ಕೂಕು ಕರಿ, ಕೂಕು. ಕೋತಿಯಲ್ಲಿ ಕೋತಿ, ಕೋತಿ ಕರಿ, ಕೋತಿ ಕರಿಯವ. ಎಲ್ಲಿ ಕೋತಿ? ಎಲ್ಲಿದೆ ಕೋತಿ? ಈ ಮಾಡು, ಈ ಮಾಡು, ಈ ಅಂತ.
ಕಾಲು ಆಯ ಇತ್ತ ಆಯ ಇತ್ತ ಕಾಲು.
ನೀರು ಒರ್ಸು ಈಗ, ಒರ್ಸು ನೀರೆಲ್ಲ ಇವಾಗ ಚೆಲ್ತಲ್ಲ. ನನಗೆ ನಿನ್ನೆ ಒಂದು ತಲೆಗೊಂದು ಐಡಿಯಾ ಉಳೀತು. ಏನಂತಂದರೆ, ಯಾಕೆ ಇವನಿಗೆ ಜ್ವರ ಬರ್ತಾಯಿದೆ ಪಾಪುಗೆ ಅಂತ ಯೋಚನೆ ಮಾಡಿದೆ. ರಾತ್ರಿ ನಿದ್ದೆ ಬರಲಿಲ್ಲ, ಯಾಕೆ ಹಿಂಗೆ ಆಗ್ತಿದೆ, ಯಾಕೆ ಹಿಂಗೆ ಆಗ್ತಿದೆ. ಸೊ ಆ್ಯಂಟಿಬಯೋಟಿಕ್ ಹಾಕಿದೆ, ಸಿರಪ್ ಆಗ್ತಾ ಇದೆ, ಬಿಟ್ಟು ಬಿಟ್ಟು ಯಾಕೆ ಹಿಂಗೆ ಬರ್ತಿದೆ ಅಂತ ಬೇಜಾರೇ ಆಗ್ತಿತ್ತು. ಸೊ ಫೈನಲಿ ನನಗೆ ಏನು ಅನ್ನಿಸ್ತು ಅಂತಂದರೆ, ಅವನಿಗೆ ಹಲ್ಲು ಬರ್ತಾಯಿದೆ ಈ ಕಡೆ ಅಲ್ಲ, ದವಡೆ ಅಲ್ಲಲ್ಲ, ಸ ದವಡೆಯಿಂದ ಸ್ವಲ್ಪ ಮುಂದೆ ಮೇಲ್ಗಡೆ ಇಲ್ಲಿ ಮತ್ತು ಇಲ್ಲಿ ಎರಡು ಸೈಡು ಹಲ್ಲು ಬರ್ತಾಯಿದೆ ಪಾಪುಗೆ. ಹಲ್ಲು ಬರೋ ಟೈಮಲ್ಲೂ ಕೆಲವು ಸಲ ಪೇಯ್ನ್ ಪೇಯ್ನ್ ಇರುತ್ತೆ ಇದು. ಸೊ ಆ ಪೇಯ್ನ್ಗೆ ಏನಾದರೂ ಇವನಿಗೆ ಈ ಥರ ಜ್ವರ ಬರ್ತಾ ಇದೆಯೇನೋ ಅಂತ ನನಗೆ ನಿನ್ನೆ ನೈಟ್ ಹೊಳೀತು, ಇದ್ರೂ ಇರ್ಬೋದು ಅಂತ. ಸೊ ಒಂದು ಪೇಯ್ನ್ಗೆ ಅಂತಲೇ ಒಂದು ಸಿರಪ್ ಕೊಟ್ಟಿದ್ರು ಮುಂಚೆನೇ, ನಾನು ಅದನ್ನು ಓಪನೇ ಮಾಡಿರಲಿಲ್ಲ. ಸೊ ಎಸ್ ಒ ಎಸ್ ಅಂತ ಹಾಕಿ ಕೊಟ್ಟಿದ್ರು. ಅನ್ ಎಸ್ ಒ ಎಸ್ ಅಂತ ಅಂದರೆ ಅಗತ್ಯ ಬಿದ್ದರೆ ಮಾತ್ರ ಹಾಕಿ ಅಂತ.
ಅದು ಕೊಟ್ಟಿದ್ರು. ಓ ತಡಿ, ಮೋಸ್ಟ್ಲಿ ಇವನಿಗೆ ಈ ಪೇಯ್ನಿಂದನೇ ಜ್ವರ ಬರ್ತಿರ್ಬೇಕು ಅಂತ ಅನ್ನಿಸ್ತು. ಹಾಗಾಗಿ ನೈಟು ಆ ಸಿರಪ್ ಹಾಕಿದ್ದೆ. ನೋಡ್ಬೇಕು ಅವನಿಗೆ ಮತ್ತೆ ಹಂಗೆ ಆಗುತ್ತಾ ಅಂತ. ಮೋಸ್ಟ್ಲಿ ನನಗೆ ಯೂರಿನ್ ಟೆಸ್ಟ್ ಮಾಡಿಸಿ ಅಂತ ಹೇಳಿದ್ದಾರೆ ಡಾಕ್ಟ್ರು, ಹಿಂಗೆ ಕಂಟಿನ್ಯೂ ಆದರೆ. ಮೋಸ್ಟ್ಲಿ ನನಗೆ ಯೂರಿನ್ದೇನು ಪ್ರಾಬ್ಲಮ್ ಇಲ್ಲ, ಹಲ್ಲು ಬರ್ತಾ ಇರೋದ್ರಿಂದನೇ ಆ ಥರ ಆಗ್ತಿರ್ಬೋದೇನೋ ಗೊತ್ತಿಲ್ಲ, ಗೆಸ್ ಅದು ನನ್ನ ಒಂದು ಗೆಸ್ ಆ ಥರ. ಯಾಕಂದ್ರೆ ನಮಗೂ ಅಷ್ಟೇ, ಬಾಡಿಲಿ ಏನಾದರೂ ಪೇಯ್ನ್ ಇದ್ದಾಗ ಸಮ್ಟೈಮ್ಸ್ ಜ್ವರ ಬರುತ್ತೆ, ಅದೇ ಇರಬೇಕು ಅಂತ ನನಗೆ ಅನ್ನಿಸ್ತಿದೆ. ನೋಡಬೇಕು, ಇವತ್ತೊಂದು ಸಲ ನೋಡ್ತೀನಿ. ಇವಾಗೇನು ಜ್ವರ ಬಂದಿಲ್ಲ ಅವನಿಗೆ ಮತ್ತೆ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಎದ್ದೇಳ್ತಿದ್ದಂಗೆ ಜ್ವರ ಇರ್ತಿತ್ತು, ಬಟ್ ಇವತ್ತು ಇಲ್ಲ ಅವನಿಗೆ. ನೋಡೋಣ, ಇವತ್ತು ನೈಟ್ ಒಂದು ಸಲ ಬ ಮತ್ತೇನಾದರೂ ಬಂದರೆ ಇವತ್ತು ನೈಟ್ ಒಂದು ಸಲ ಆ ಪೇಯ್ನ್ದೊಂದು ಸಿರಪ್ ಹಾಕ್ತೀನಿ, ಅವಾಗ ಕನ್ಫರ್ಮ್ ಆಗುತ್ತೆ, ಓ ಇವನಿಗೆ ಹಲ್ಲು ಬರ್ತಾ ಇರೋದ್ರಿಂದನೇ ಜ್ವರ ಬರ್ತಾ ಇರೋದು ಅಂತ.
ಹಾ, ಇಟ್ಕೊಳ್ಳಿ.
ಏ ಹಿಂಗ್ ಕೊಡಕ್ಕೆ ಇಲ್ಲಿ ನೋಡಿ, ಹಿಂಗ್ ಕೈ ಕೊಡು ಕೊಡು ಮಾಡ್ತಾನೆ.
ಹಾ, ಟೆನ್ ನಿಂದ ನಂದು ಪಿ. ಹಾ
ಏ, ಅಲ್ಲೆಲ್ಲ ಕಡೆ ನಮ್ ನಂಬರ್ಸ್ಕಲ್ಲಿ
ಹಾ ಹಾ ಹಾ.
ನೀ ನೀ ಎಳಿಬೇಡ, ಹಂಗ ಬಿಟ್ಬಿಡು.
ಇದ್ ಯಾರ್ದು ಒಂದ? ಹಾ,
ನಂದು ಮೂರು.
ಏಯ್, ಮಾತಾಡ, ವಿಡಿಯೋ ಮಾಡ್ತಾವ, ವಿಡಿಯೋ ಮಾಡ್ತಾವ್ರ. ಹಾ, ನಿಂತ್ಕಪ್ಪ. ಹಾ, ಒಂದು ಹಾ, ಹೊಡಿಬಾರ್ದು.
ಹೊಡಿಬಾರ್ದು.
ಹಿಂಗ್ ಹೊಡ್ರ, ಹಿಂಗ್.
ಹೊಡಿಬಾರ್ದು.
ಇಲ್ಲಿ ಇಲ್ಲಿ.
ಹಿಂಗ್ ಕೊಡು ಕೈಯ.
ಹಾ, ಈ ಕಡೆ, ಇಲ್ಲೇ.
ಅದೇ ನಾನು.
ಓ ಓ ಓ.
ಹಾ.
ಸಂಜೆ ಹುಡುಗರೆಲ್ಲ ಸ್ಕೂಲ್ ಮುಗಿಸ್ಕೊಬಂದು ಹೊರಗಡೆ ಆಟ ಆಡ್ತಾಯಿದ್ರು. ಇವ್ನು ನೋಡ್ಬಿಟ್ಟು ಎಲ್ಲ ಒಳಗಡೆ ಬಂದು ಕೂತಿದ್ದಾರೆ. ಇವ್ರುಗಳ ಮಾತು ಕೇಳಿದ್ರೆ ನನಗೆ ಅಷ್ಟಿಷ್ಟು ನಗು ಬರಲ್ಲ, ಅದು ಏನು ಅಂತಲೇ ಗೊತ್ತಾಗಲ್ಲ, ಏನೇನೋ ಮಾತಾಡ್ತವೆ. ಪಾಪುಗೆ ರಾತ್ರಿ ಊಟಕ್ಕೆ ಬೇಳೆ, ಅಕ್ಕಿ, ಒಂದಷ್ಟು ಸೊಪ್ಪುಗಳಿತ್ತು, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು, ಇದ್ರ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿ, ಪೆಪ್ಪರ್ ಪೌಡ್ರು, ಉಪ್ಪು, ಇಷ್ಟು ಹಾಕ್ಬಿಟ್ಟು ಅವನಿಗೆ ಬೇಯಿಸ್ಬಿಟ್ಟು ಕೊಡ್ತಾಯಿದ್ದೀನಿ. ನಂಗೆ ಇದು ಈ ಥರದ್ದೆಲ್ಲ ಅವನಿಗೆ ಪಾಪುಗೆ ಅಂತ ಮಧ್ಯಾಹ್ನದ ಹೊತ್ತು ಮಾಡ್ಕೊತಿದ್ದೆ. ಬಟ್ ಈಗ ನನಗೆ ಮಧ್ಯಾಹ್ನ ಟೈಮ್ ಸಿಗ್ತಾಯಿಲ್ಲ, ವೀಡಿಯೋ ಎಡಿಟ್ ಮಾಡಬೇಕು, ಅದು ಇದು ಏನಾದರೂ ಇರುತ್ತೆ, ಆಮೇಲೆ ನನಗೂ ರೆಸ್ಟ್ ಸಿಗಲ್ಲ. ಹಂಗೆ ಅಂದ್ಬಿಟ್ಟು ನಾನೀಗ ಈ ಥರದ್ದೆಲ್ಲ ಅವನಿಗೆ ಅವನಿಗೋಸ್ಕರ ಅಂತ ನೈಟು ಈ ಥರದ ಫುಡ್ ಎಲ್ಲ ಪ್ರಿಪೇರ್ ಮಾಡಿ ಕೊಡ್ತಾಯಿದ್ದೀನಿ ಇವಾಗ. ಅಲ್ಲಿ ಒಂದು ಬೇಳೆಕಾಳು ಬಿದ್ದಿತ್ತು, ಆ ಬೇಳೆಕಾಳನ್ನ ನಾಲ್ಕೈದು ಇರುವೆಗಳೆಲ್ಲ ಸೇರ್ಕೊಂಡು ತಿಂತಾಯಿದ್ವು. ಇವನು ಹೋಗಿ ಕೈ ಹಾಕ್ದ, ಆ ನಾಲ್ಕು ಇರುವೆನೂ ನಾಲ್ಕು ದಿಕ್ಕಿಗೆ ಓಡೋಯ್ತು. ಬರೀ ಇದೇ ಕೆಲಸ ಇವನು, ಪಾವುಗಳು ಪಾವು ಪಾವು ಅಂದ್ಕೊಂಡು ಎಲ್ಲಿ ಇರುವೆ ಹುಳ ಏನು ನೋಡಿದ್ರೂ ಬಿಡಲ್ಲ. ಎಷ್ಟು ಗಮನಿಸ್ತಾನೆ ಅಂದರೆ ನಮಗೆ ನಾವು ನೋಡೇ ಇರಲ್ಲ ಅಂಥ ಸಣ್ಣ ಸಣ್ಣದೆಲ್ಲ ಇವನ ಕಣ್ಣಿಗೆ ಕಾಣಿಸುತ್ತೆ. ಅಲ್ಲೆಲ್ಲೋ ಪಲ್ಲಿ ಹೋಗ್ತಿರುತ್ತೆ, ಆ ಪಲ್ಲಿ ನೋಡ್ಬಿಟ್ಟು ಕರೀತಾನೆ. ಅಲ್ಲಿ ಇರುವೆ ನೋ ಇರುವೆ ನೋಡಿದ್ರೆ ಇರುವೆ ನೋಡ್ಬಿಟ್ಟು ಕರೀತಾನೆ. ಬರೀ ಇಂಥದ್ದೇ ಹುಡುಕ್ತಾನೆ. ತಲೆಗೆ ಮೆಹಂದಿ ಹಚ್ಕೊಂಡಿದ್ದೆ. ಅಷ್ಟು ದಿವಸದಿಂದ ಹಾಕೋಬೇಕು ಅಂತ ಅನ್ಕೊತಿದ್ದೆ, ಮೋಡ ಮಳೆ ಐತಲ್ಲ ಹಾಗಾಗಿ ಹಾಕ್ಕೊಂಡಿರಲಿಲ್ಲ. ಇವತ್ತು ಸ್ವಲ್ಪ ಬಿಸಿಲಿತ್ತು, ಅದಕ್ಕೆ ಮೆಹಂದಿ ಹಾಕ್ಕೊಂಡಿದ್ದೀನಿ. ಪಾಪು ಮಲಗಿದ್ದಾನೆ, ಮಲ್ಗೋ ಅಷ್ಟರಲ್ಲಿ ಸ್ನಾನ ಮುಗಿಸ್ಕೊಂಬರ್ಬೇಕು ಇವಾಗ.
ಟಾಟಾ. ಯಾರಿಗೆ ಬಾಯ್ ಮಾಡ್ತಿದೀಯಾ ನೀನು? ಹಾಯ್ ಬಾಯ್.
ಯಾರಿಗವ ಟಾಟಾ? ಹಾಯ್ ಹೇಳು, ಹಾಯ್.
ಬಾಯ್. ಇಲ್ಲ ನೋಡಿ ಪುನರ್ವಾ.
ಹಾಯ್ ನೋಡಿ, ಹಾಯ್ ಹಾಯ್.
ಹ್ಞೂ ಲಾಲಿ ಯಾರಿಗೆ? ಲಾಲಿ ಯಾರಿಗೆ?
ಅಲ್ಲಿ ಲಾಲಿ ಯಾರಿಗೆ?
ಲಾಲಿ
ಲಾಲಿ ನಂಗೆ, ನಂಗ, ನಿಂಗ. ಹೆಂಗೆ ಗುರಾಯಿಸುದು? ಹೆಂಗೆ ಗುರಾಯಿಸುದು? ಹಿಂಗೆ ಹಂಗ.
<laughs>
ಯಾರನ್ನು ಗುರಾಯಿಸುದು ನೀನು? ನಾ ಮಲ್ಕೊಳ್ಳ ಇಲ್ಲಿ?
ನಂಗೆ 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 ನಂಗೆ
ಹಾ, ನಾ ಮಲ್ಕೊಳ್ಳ? ನಾ ಮಲ್ಕತೀನಿ.
ಅಮ್ಮ ಅತ್ತೆ ಅಂದರೆ ಮಣಿಯವರ ಅಮ್ಮ ಅವ್ರು ಬಂದಿದ್ದರು. ನಮ್ಮ ಚಿಕ್ಕಪ್ಪನ ಮಗಳು ಪ್ರೆಗ್ನೆಂಟ್, ಅವಳು ನೋಡೋದಕ್ಕೆ ಅಂತ ಬಂದಿದ್ದರು. ಅವ್ರ ಮನೆಗೆ ಬಂದ್ವಿ. ನಮ್ಮ ಮನೆ ಹತ್ತತ್ರನೇ ಇರೋದು ಮನೆ. ನೋಡೋದಕ್ಕೆ ಅಂತ ಬಂದಿದ್ರಲ್ಲ, ಸೊ ಎಲ್ಲ ಬಂದ್ವಿ ಒಟ್ಟಿಗೇನೆ. ಪಾಪು ಯಾಕೋ ಅವ್ರ ಹತ್ರ ಹೋಗ್ತಾನೆ ಇಲ್ಲ, ಅವ್ರು ಬಲವಂತವಾಗಿ ಎತ್ಕೊಂಡು ಹೋಗಿ ನಿಂತಿದ್ದಾರೆ ಅಲ್ಲಿ. ಅಂದ್ರೂ ಸುಮ್ಮನೆ ಅಳ್ತಿದ್ದಾನೆ. ಮುಂಚೆ ಎಲ್ಲ ಹೊರ್ಟೋಗ್ತಿದ್ದ, ಈ ಸಲಿನೇ ಅಷ್ಟು ಹಠ ಮಾಡ್ತಾ ಇರೋದು, ಹೋಗ್ತಾನೆ ಇಲ್ಲ, ಸುಮ್ಮನೆ ಅಳ್ತಾನೆ. ಈಗ ಒಂದು ಹದಿನೈದು ದಿವಸದಿಂದ ಈ ಥರ ಆಗಿದ್ದಾನೆ. ಇವ ಈ ಥರ ಯಾವಾಗ ಆಗ್ತಾರೆ ಅಂದರೆ ಮಕ್ಕಳು ಅವ್ರಿಗೆ ಭಯ ಇದ್ದಾಗ, ನಮ್ಮಮ್ಮ ಎಲ್ಲೋ ಬಿಟ್ಟು ಹೊರ್ಟೋಗ್ಬಿಡ್ತಾಳೆ ಅಥವಾ ಮಕ್ಳಿಗೇನಾದರೂ ನೋವಿದ್ದಾಗ, ಈ ಥರ ಇಂಥ ಟೈಮಲ್ಲಿ ಮಾತ್ರ ಮಕ್ಕಳು ಇಷ್ಟು ಅಮ್ಮಮ್ಮ ಅಮ್ಮ ಬೇಕು ಅಮ್ಮ ಬೇಕು ಅಂತ ಕೇಳ್ತವೆ. ಇವನು ಅಷ್ಟೇ, ಏನಾದರೂ ಪೇಯ್ನ್ ಇದ್ದರೆ ಮಾತ್ರ ನನ್ನ ಕೇಳ್ತಾನೆ, ಇಲ್ಲಾಂದರೆ ಅವನಷ್ಟಕ್ಕೆ ಅವನು ಆರಾಮಾಗಿ ಆಟ ಆಡ್ತಾನೆ. ಈ ಸರಿನೇ ಅವನು ಇಷ್ಟು ನನ್ನನ್ನು ಹಚ್ಕೊಂಡಿರೋದು,
ಇವನಿಗೆ ಬೀಗಗಳು ತೆಗೆಯೋದು ಅಥವಾ ಇಟ್ಕೊಳ್ಳೋದು ಅಂದರೆ ಇಷ್ಟ. ಯಾವ ಗಾಡಿ ಬೀಗನೂ ಬಿಡಲ್ಲ. ನಮ್ಮ ಮನೇಲಿ ದಿವಾನ್ ಕಟ್ಟಿ ಎಲ್ಲ ಬೀಗನೂ ತೆಗ್ದಾಕ್ಬಿಟ್ಟಿದ್ದಾನೆ. ಅಷ್ಟು ಇಷ್ಟ ಅವನಿಗೆ ಬೀಗಗಳು ಅಂತಂದರೆ. ಕಿತ್ಕೊತಾನೆ ಹೋಗಿ ಮತ್ತೆ ಹಾಕೋಕೆ ನೋಡ್ತಾನೆ. ಒಟ್ಟಿನಲ್ಲಿ ಏನಂದರೆ ಇವನಿಗೆ ಕೈಯಲ್ಲಿ ಏನಾದರೂ ಇರಬೇಕಷ್ಟೆ.
ನನಗೆ ಜಂತುಳುದು ಸಿರಪ್ ಯಾವಾಗ ಹಾಕಬೇಕು ಅಂತ ಒಬ್ಬರು ಕೇಳ್ತಾಯಿದ್ರು, ಕಮೆಂಟ್ ಮಾಡಿದರು. ಸೊ ನಾನು ವಿಡಿಯೋದಲ್ಲೇ ಹೇಳ್ತಾ ಇದ್ದೀನಿ, ಬೇರೆಯವ್ರಿಗೂ ಯೂಸ್ ಆಗಲಿ ಅಂತ. ಆಲ್ಮೋಸ್ಟ್ ಜಂತು ಹುಳುದು ಸಿರಪ್ನ ಒಂದು ವರ್ಷ ಕಂಪ್ಲೀಟ್ ಆದಮೇಲೆ ಹಾಕ್ತಾರೆ. ಒಂದು ವರ್ಷ ಕಂಪ್ಲೀಟ್ ಆದಮೇಲೆ ಆರು ತಿಂಗ್ಳಿಗೊಂದ್ಸಲ ಆರು ತಿಂಗ್ಳಿಗೊಂದ್ಸಲ ಹಾಕ್ಕೊಂಬರ್ತಾರೆ. ಎರಡು ವರ್ಷ ಕಂಪ್ಲೀಟ್ ಆಗೋವರೆಗೂ ಬರೀ ಐದೈದು ಎಮ್ ಎಲ್ ಕೊಡ್ತಾರೆ. ಎರಡು ವರ್ಷ ಕಂಪ್ಲೀಟ್ ಆದಮೇಲೆ ಹತ್ತು ಎಮ್ ಎಲ್ ಕೊಡ್ತಾರೆ. ಅಂದರೆ ಒಂದು ಬಾಟಲ್ ಏನಿದೆ ಅದರಲ್ಲಿ ಬರೀ ಹತ್ತು ಎಮ್ ಎಲ್ ಅಷ್ಟೇ ಇರುತ್ತೆ, ಆಯಿತಾ? ಅದರಲ್ಲಿ ನಾವು ಬರೀ ಫೈವ್ ಎಮ್ ಎಲ್ ಮಾತ್ರ ಸಿರಪ್ ತೊಗೊಂಡು ಉಳ್ದಿದ್ದನ್ನು ಬಿಸಾಕಬೇಕು. ಅದು ನೆಕ್ಸ್ಟ್ ಟೈಮ್ ಆಗುತ್ತೆ ಅಂತ ಏನು ಅದೆಲ್ಲ ಇಟ್ಕೊಳ್ಳೋ ಹಾಗಿಲ್ಲ. ಒಂದ್ಸಲ ನಾವು ಕ್ಯಾಪ್ ಓಪನ್ ಮಾಡಿದ್ಮೇಲೆ ಐದು ಎಮ್ ಎಲ್, ಈಗ ಅವನಿಗೆ ವರ್ಷದ ಮೇಲೆ ನಾಲ್ಕು ತಿಂಗಳು ರನ್ನಿಂಗ್ ಇದೆ. ಸೊ ನಾನು ಮುಂಚೆನೇ ಹಾಕಬೇಕಿತ್ತು, ಸೊ ಇವಾಗ ಹಾಕಿದ್ದೀನಿ ಅಷ್ಟೇ. ಅದರಲ್ಲಿ ಐದು ಎಮ್ ಎಲ್ ಅಷ್ಟೇ ನಾನು ತೊಗೊತೀನಿ. ಐದು ಎಮ್ ಎಲ್ ತೊಗೊಂಡು ಉಳ್ದಿದ್ದನ್ನು ಬಿಸಾಕಬೇಕು. ಸೊ ಮೊನ್ನೆ ನೈಟ್ ಅಷ್ಟೇ ಹಾಕಿದ್ದೀನಿ ಸಿರಪ್ನ ಅವನಿಗೆ ಸ ಜಂತುಹುಳು. ಇನ್ನೊಂದೇನಪ್ಪ ಅಂತಂದರೆ ಜಂತು ಹುಳುಗಳು ಹೇಗೆ ಬರುತ್ತೆ ಅಂತ, ಹೆಂಗೆ ಬರುತ್ತೆ ಅಂತಂದರೆ, ಆವಾಗಿನ ಕಾಲದಲ್ಲೆಲ್ಲ ಚಿಕ್ಕ ಮಕ್ಳಿಗೆ ಹೆಂಗೆ ಹೇಳ್ತಿದ್ರು ಅಂತ ಅಂದರೆ, ಸ್ವೀಟ್ ತಿಂದರೆ ಜಂತುಹುಳು ಆಗುತ್ತೆ, ಬೆಲ್ಲ ತಿಂದರೆ ಸಕ್ಕರೆ ತಿಂದರೆ ಜಂತುಹುಳು ಆಗುತ್ತೆ ಅಂತೆಲ್ಲ ಹೇಳ್ತಿದ್ರು. ಬಟ್ ಅದೆಲ್ಲ ಸುಳ್ಳು. ಸ್ವೀಟ್ಸ್ ತಿನ್ನೋದ್ರಿಂದ ಜಂತುಹುಳು ಬರಲ್ಲ. ನಿಜವಾದ ಕಾರಣ ಹೆಂಗೆ ಉತ್ಪತ್ತಿ ಆಗುತ್ತೆ ಜಂತುಹುಳು ಅಂತ ಅಂದರೆ, ಇವಾಗ ನಾವು ದೊಡ್ಡವರಿದ್ದೀವಿ, ಆಯಿತಾ? ನಾವು ಟಾಯ್ಲೆಟ್ ರೂಮ್ನ ಯೂಸ್ ಮಾಡ್ತೀವಿ, ಓಕೆನಾ? ಯೂಸ್ ಮಾಡಿ ಬಂದಮೇಲೆ ನೀಟಾಗಿ ನಾವು ಹ್ಯಾಂಡ್ ವಾಶ್ ಮಾಡ್ದೇ
ಪಾಪುಗಳಿಗೆ, ಮಕ್ಕಳುಗಳಿಗೆ ನಾವು ಆ ಕೈಯಿಂದ ಏನಾದರೂ ತಿನ್ನಿಸ್ದಾಗ, ಫಾರ್ ಎಕ್ಸಾಂಪಲ್ ಇವಾಗ ನಮಗೆ ಜಂತುಹುಳು ಸಮಸ್ಯೆ ಇದೆ ಅಂತ ಇಟ್ಕೊಳ್ಳಿ, ನಾವು ಟಾಯ್ಲೆಟ್ ರೂಮ್ನ ಯೂಸ್ ಮಾಡಿ ನಾನು ನೀಟಾಗಿ ಹ್ಯಾಂಡ್ ವಾಶ್ ಮಾಡದೆ ಪಾಪುಗೆ ಏನಾದರೂ ತಿನ್ನಿಸ್ದಾಗ, ಅವ್ನ ಬಾಯಿಗೆ ಕೈ ಹಾಕಿದಾಗ, ಬಾಯಿ ಒಳಗಡೆಗೆ ಕೈ ಹಾಕಬೇಕು ಅಂತೇನಿಲ್ಲ, ಇಲ್ಲಿ ಇಲ್ಲಿ ಮುಟ್ದಾಗ್ಲೂ ಅಫ್ಕೋರ್ಸ್ ಅದು ಬ್ಯಾಕ್ಟೀರಿಯಾಗಳು ಬಾಯಿ ಒಳಗಡೆ ಹೋಗುತ್ತೆ, ಆಯಿತಾ? ಅಂಥ ಒಂದು ಸಂದರ್ಭದಲ್ಲಿ ಅದು ಜಂತುಹುಳು ಮಕ್ಕಳುಗಳಿಗೆ ಹೊಟ್ಟೋಗುತ್ತೆ. ಈ ಒಂದು ಇದು ಆ್ಯಕ್ಚುಲಿ ನಿಜವಾದ ಕಾರಣ. ಜಂತುಹುಳು ಹೇಗೆ ಬರುತ್ತೆ ಅಂದರೆ ಬಾಯಿ ಮುಖಾಂತರ ಹೊಟ್ಟೆ ಒಳಗಡೆ ಜಂತುಹುಳು ಸೇರೋದು. ಬೆಲ್ಲ ತಿನ್ನೋದ್ರಿಂದ, ಸ್ವೀಟ್ ತಿನ್ನೋದ್ರಿಂದ ಎಲ್ಲ ಜಂತುಹುಳು ಬರಲ್ಲ. ನಾನು ತಿಳ್ಕೊಂಡ ಮಟ್ಟಿಗೆ ಇದು ನಿಜವಾದ ಒಂದು ಕಾರಣ. ಆಗ ಅದೇ ರೀಸನ್ಗೆ ನೀಟಾಗಿ ಹ್ಯಾಂಡ್ ವಾಶ್ ಮಾಡಬೇಕು, ಸೋಪ್ ಹಾಕಿ ಕೈ ತೊಳಿಬೇಕು ಅನ್ನೋದೆಲ್ಲ ಅದೇ ಕಾರಣಕ್ಕೇನೆ. ನಾನು ಹೆಂಗೆ ಅಂತಂದರೆ, ನಾನು ಈಗ ಪಾಪುಗೆ ಈಗ ಊಟ ಮಾಡಿಸ್ಬೇಕು ಅಂದರೆ ಈಗ ಐದು ನಿಮಿಷ ಬಿಟ್ಟು ಐದು ನಿಮ್ ಹತ್ತು ನಿಮಿಷ ಬಿಟ್ಟು ಹ್ಯಾಂಡ್ ವಾಶ್ ಮಾಡಿದರೆ ನಾನು ತಿನ್ಸಲ್ಲ. ಈ ಕ್ಷಣದಲ್ಲಿ ಊಟ ಮಾಡ್ತಾ ಇದ್ದಾನೆ ಅಂದರೆ ಈ ಕ್ಷಣದಲ್ಲಿ ನಾನು ಕೈ ತೊಳೆದ್ಬಿಟ್ಟೆ ಅವನಿಗೇನಾದರೂ ತಿನ್ನಿಸೋದು. ನನಗೆ ಅವನಿಗೆ ಅಂತಲ್ಲ, ನಾನು ಅಷ್ಟೇ, ನಂಗೊಂಥರ ಅಸಹ್ಯ ಮಾಡ್ಕೊಂಬಿಡ್ತೀನಿ ನಾನು ಅದೆಲ್ಲ. ಆಮೇಲೆ ಏನಾದರೂ ಅಷ್ಟೇ, ತರಕಾರಿಗಳಾದರೂ ಅಷ್ಟೇ, ಸೊಪ್ಪು ಹಣ್ಣು ಯಾವುದಾದ್ರೂ ಅಷ್ಟೇ, ನಂಗೆ ತೊಳೆದ್ಬಿಟ್ಟೆ ತಿನ್ನಬೇಕು. ಯಾರಾದರೂ ಮನೆಗೆ ಹೋದ್ರಾಗ ಹೋದಾಗ ನಾನು ನೋಡ್ಬಿಡ್ತೀನಿ ಅಂದ್ಕೊಳ್ಳಿ, ಅವರು ತೊಳಿದೆ ಏನಾದರೂ ತರಕಾರಿ ತೊಳಿದೆ, ಸೊಪ್ಪು ತೊಳಿದೆ ಏನಾದರೂ ಅಡುಗೆ ಮಾಡಿಬಿಟ್ರೆ ನಂಗೆ ಗೊತ್ತಾಗಲಿಲ್ಲ ಅಂದರೆ ತಿಂದ್ಬಿಟ್ಟಿರ್ತೀನಿ. ಬಟ್ ಅದನ್ನು ಕಣ್ಣಲ್ಲಿ ನೋಡಿಬಿಟ್ರೆ ಮಾತ್ರ ಅದು ಎಂಥ ಮೃಷ್ಟಾನ್ನ ಭೋಜನ ಆದರೂ ನಾನು ತಿನ್ನಲ್ಲ, ಅಷ್ಟು ಅಸಹ್ಯ ಮಾಡ್ಕೊಂಬಿಡ್ತೀನಿ ನಾನು. ಯಾಕಂದರೆ ನಾನು ನೋಡ್ಬಿಟ್ಟಿದ್ದೀನಿ ತರಕಾರಿಗಳೆಲ್ಲ ಎಂತೆಂಥ ಜಾಗದಿಂದ ಬರುತ್ತೆ, ಎಲ್ಲೆಲ್ಲೆಲ್ಲ ಬಿದ್ದಿರುತ್ತೆ ಬಿದ್ದಿರುತ್ತೆ ಅದು ಅಂತೆಲ್ಲ. ಈರುಳ್ಳಿ ಬರುತ್ತೆ, ಅದನ್ನು ಎಲ್ಲೆಲ್ಲೆಲ್ಲ ಗುಡ್ಡೆ ಹಾಕಿರ್ತಾರೆ, ಮತ್ತದು ಹೆಂಗೆ ಎತ್ಕೊಂಬರ್ತಾರೆ ಅದೆಲ್ಲ ನೋಡ್ಬಿಟ್ಟು. ಸೊಪ್ಪು ಬೆಳೀತಾರಲ್ಲ, ಅದು ಎಂಥ ಜಾಗದಲ್ಲಿ ಬೆಳೀತಾರೆ ಗೊತ್ತಾ? ನಾ ಇಲ್ಲಿ ನಂಜನಗೂಡಿಗೆ ಹೋಗೋ ದಾರಿಲಿ ನಾನು ನೋಡಿದ್ದೀನಿ, ಅಲ್ಲಿ ಗಲೀಜು ನೀರೆಲ್ಲ ಹೋಗುತ್ತೆ, ಆ ಜಾಗದ ಪಕ್ಕದಲ್ಲೇ ಸೊಪ್ಪು ಬೆಳೀತಾರೆ. ನನಗೆ ಅದೆಲ್ಲ ನೋಡಿಬಿಟ್ಟು ಏನೂ ಅಷ್ಟೇ, ನಂಗೆ ತೊಳಿದೆ ತಿನ್ನೋದಕ್ಕೆ ನಾನು ಬಹಳ ಅಸಹ್ಯ ಮಾಡ್ಕೊತೀನಿ. ಸೊ ಆರೋಗ್ಯ ಮುಖ್ಯ ಅಲ್ವಾ? ಸೊ ಹೈಜೀನ್ ಮೇಂಟೈನ್ ಮಾಡ್ಬೇಕು ನಾವು, ದೊಡ್ಡವರಾದರೂ ಅಷ್ಟೇ, ಸಣ್ಣ ಮಕ್ಕಳಾದರೂ ಅಷ್ಟೇ. ಹಾಗಾಗಿ ನಾನು ಅವನಿಗೆ ತೊಳ್ದು ಕೈ ತೊಳೆದೇ ನನಗೆ ತಿನ್ನಿಸೋದು. ಏನಕ್ಕೆ ಅಂದರೆ ನಾವು ಬೈ ಮಿಸ್ಸಾಗಿ ನಾನು ಮೊಬೈಲಾದರೂ ಮುಟ್ಟಿರ್ತೀವಿ, ಮೊಬೈಲ್ಗಿಂತ ಅಸಹ್ಯವಾದದ್ದು ಯಾವುದಾದ್ರೂ ಇದೆಯಾ? ಎಷ್ಟೊಂದು ಜನ ಮೊಬೈಲ್ನ ಎಲ್ಲೆಲ್ಲಿಗೆಲ್ಲ ತೊಗೊಂಡೋಗ್ತಾರೆ ಯೋಚನೆ ಮಾಡಿ ಅಲ್ವಾ? ಮೊಬೈಲ್ ನಾವು ಯಾವ ಥರ ತೊಳಿತೀವಾ? ಇಲ್ಲ. ಮೊಬೈಲ್ ಅಂತ ನಿಜವಾಗ್ಲೂ ಅದರಷ್ಟು ಅಸಹ್ಯವಾದದ್ದು ಇನ್ಯಾವುದೂ ಇಲ್ಲ. ಎಲ್ಲ ಕೈಗಳಿಂದನೂ ಮೊಬೈಲ್ ಮುಟ್ಟಿರ್ತೀವಿ, ಮತ್ತು ಅದೇ ಕೈಯಿಂದ ಊಟ ಮಾಡಿಸೋದು ಅದೆಲ್ಲ ನಾನು ತುಂಬ ಅಸಹ್ಯ ಮಾಡ್ಕೊಂಬಿಡ್ತೀನಿ. ನಾನು ಅದೇ ರೀಸನ್ಗೆ ಯಾರಿಗೂ ಯಾರೂ ಪಾಪುಗೇನು ತಿನ್ಸೋಕೆ ನಾನು ಬಿಡಲ್ಲ, ಅವಾಯ್ಡ್ ಮಾಡ್ತೀನಿ. ಯಾಕೆಂದರೆ ಅದೇ ರೀಸನ್ಗೆ. ಆ ಕ್ಷಣದಲ್ಲಿ ಕೈ ತೊಳೆದು ತಿನ್ಸಿದ್ರೆ ಓಕೆ, ಆಯಿತಾ? ಆದರೆ ಕೆಲವ್ರು ಏನು ಮಾಡ್ತಾರೆ, ಆ ಕೈ ಈ ಕೈಲಿ ತೆಗೆದು ಬಾಯಿಗೆ ಹಾಕ್ಬಿಡೋದು, ಇದೆಲ್ಲ ಮಾಡಿದ್ರೆ ನನಗೆ ಅಸಹ್ಯ ಆಗ್ಬಿಡುತ್ತೆ, ನನಗೆ ಅದು ಇಷ್ಟನೂ ಆಗಲ್ಲ. ನಾನು ಹಂಗೆ ಮಾಡಲ್ಲ, ನಾನು ನಾನು ಹಂಗೆ ತಿನ್ನಲ್ಲ, ನನ್ನ ಮಗಂಗೂ ಹಂಗೆ ತಿನ್ನೋದಕ್ಕೆ ನಾನು ಬಿಡಲ್ಲ. ನೋಡಿದ್ರೆ ಮಾತ್ರ ನಾನು ತಿನ್ಸೋಕೆ ಬಿಡಲ್ಲ. ಸೊ ಹೈಜಿನ್ ತುಂಬ ಇಂಪಾರ್ಟೆಂಟ್ ಅಂತ ನನಗೆ ಅನಿಸುತ್ತೆ. ಸೊ ನೋಡಿದವ್ರಿಗೆ ಇಳ್ದು ಏನು ಹಿಂಗೆ ಆಡ್ತಾಳೆ, ಇದು ಎಷ್ಟು ಸತ ಕೈ ತೊಳಿತಾಳೆ ಅಂತ ಅನ್ನಿಸ್ಬೋದು. ಪರವಾಗಿಲ್ಲ, ಅಂದ್ಕೊಳ್ಳೋರ್ಗೆ ಏನು ಮಾಡೋಕ್ಕಾಗಲ್ಲ, ಅಂದ್ಕೊಳ್ಳಿ. ಸೊ ನಾವು ನೀಟಾಗಿರೋದಷ್ಟೇ ನಮಗೆ ಮುಖ್ಯ.
ಆ್ಯಂಡ್ ಇದರ ಜೊತೆಗೆ ಇವಾಗ ಮಲವಿಸರ್ಜನೆ ಮಾಡಿರ್ತಾರಲ್ವ, ಒಂದು ಆ ಒಂದು ಅದರ ಆಸುಪಾಸಲ್ಲಿ ಏನಾದರೂ ಮಣ್ಣಿರುತ್ತಲ್ವ, ಆ ಮಣ್ಣಲ್ಲೇನಾದರೂ ಆ ಮಣ್ಣೇನಾದರೂ ನಾವು ತಿನ್ನೋವಂಥ ಆಹಾರಕ್ಕೆ ಸೇರಿದ್ರೆ, ನಾವು ಕುಡಿಯೋವಂಥ ನೀರಿಗೆ ಸೇರಿದ್ರೆ ಅದ್ರ ಮುಖಾಂತರನೂ ಕೂಡ ಜಂತು ಹುಳು ಹರಡುತ್ತೆ. ಓಕೆನಾ? ಅಂದರೆ ಜಂತು ಹುಳು ಡೈರೆಕ್ಟಾಗಿ ನಮಗೆ ಹುಳನೇ ಹೋಗುತ್ತೆ ಅಂತ ಅಲ್ಲ, ಅದ್ರ ಮೊಟ್ಟೆ ಇರುತ್ತಲ್ವ, ಸಣ್ಣ ಸಣ್ಣ ಮೊಟ್ಟೆ, ಅದು ನಮಗೆ ನಮ್ಮ ದೇಹದೊಳಗಡೆ ಸೇರ್ಕೊಳ್ಳುತ್ತೆ. ಅದು ಹೋಗಿ ಎಲ್ಲಿ ವಾಸ ಆಗಿರುತ್ತೆ ಅಂತ ಅಂದರೆ ಅದು ವಾಸ ಆಗೋದೇ ನಮ್ಮ ಕರುಳಲ್ಲಿ. ಅದು ಮೊಟ್ಟೆ ಒಡೆದು ಹುಳ ಆಗಬೇಕು, ಜಂತು ಹುಳು ಆಗಬೇಕು ಅಂದರೆ ಏನಿಲ್ಲ ಅಂದರೂ ಹತ್ತು ದಿವಸ ಆದರೂ ಬೇಕಾಗುತ್ತೆ. ಅದು ಹೋಗಿ ನಮ್ಮ ಕರುಳನ್ನು ಸೇರ್ಕೊಳ್ಳುತ್ತೆ. ಈ ಜಂತು ಹುಳು ಸಮಸ್ಯೆ ಬರೀ ಮಕ್ಕಳಲ್ಲಿ ಮಾತ್ರ ಅಲ್ಲ, ದೊಡ್ಡವರಲ್ಲೂ ಇರುತ್ತೆ, ಆಯಿತಾ? ಅದರಲ್ಲೂ ಈ ಮೂರು ವರ್ಷದಿಂದ ಐದು ವರ್ಷದ ಮಕ್ಳು ಇರ್ತಾರೆ ನೋಡಿ, ಆ ಮಕ್ಕಳಲ್ಲಿ ಈ ಜಂತು ಹುಳು ಸಮಸ್ಯೆ ಜಾಸ್ತಿ ಇರುತ್ತೆ. ಈ ಜಂತು ಹುಳು ಒಂದೊಂದು ಸಲ ಬಾಯಿ ಮುಖಾಂತರನೂ ಆಚೆ ಬರುತ್ತಂತೆ. ಇವು ವಾಮಿಟ್ ಮಾಡಿದಾಗ, ಮೋಷನ್ ಮಾಡಿದಾಗ ಇದರ ಇದರಲ್ಲೆಲ್ಲ ಜಂತು ಹುಳು ಆಚೆ ಹೋಗುತ್ತೆ. ಈ ಜಂತು ಹುಳು ನಿಜವಾಗ್ಲೂ ಅತಿ ಆದರೆ ಏನಾಗುತ್ತೆ ಅಂತ ಅಂದರೆ ಸುಮ್ಮನೆ ಏನೋ ಒಂಥರ ಕಿರಿಕಿರಿ ಆಗೋದು, ಜ್ವರ, ಕೆಮ್ಮು, ಮತ್ತು ಸುಸ್ತಾಗೋದು, ಮೈ ಕೈ ಎಲ್ಲ ನಾವೇ ಆಗೋದು, ಈ ಥರ ಏನೇನೋ ಸಮಸ್ಯೆಗಳು ಬರುತ್ತೆ. ಸೊ ನಾವು ಹೈಜೀನ್ನ ಮೇಂಟೈನ್ ಮಾಡಿದ್ರೆ, ನೀಟಾಗಿದ್ದರೆ ನಾವು ಇದನ್ನು ಅವಾಯ್ಡ್ ಮಾಡ್ಕೊಬೋದು. ಇದು ಒಬ್ಬರಿಂದ ಒಬ್ಬರಿಗೆ ಸ್ಪ್ಲಿಟ್ ಆಗುತ್ತೆ, ಆಯಿತಾ? ನಾವು ಯಾವಾಗ ಹೈಜೀನ್ ಮೇಂಟೈನ್ ಮಾಡ್ತೀವೋ ಆವಾಗ ಇದನ್ನು ನಾವು ಅವಾಯ್ಡ್ ಮಾಡ್ಬೋದು. ಸೊ ರೆಗ್ಯುಲರ್ ಆಗಿ ಈ ಥರ ಮೆಡಿಸನ್ನ ತೊಗೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ, ಜಂತುಹುಳು ಬರದೇ ಇರೋ ಥರ ನಾವು ನೋಡ್ಕೊಬೋದು. ಏನೋ ನಾವು ಚಿಕ್ಕ ವಯಸ್ಸಲ್ಲಿ ಏನೋ ಹೇಳಿ ಎದುರಿಸ್ತಿದ್ರು. ಸೊ ನಾನು ಕೇಳಿ ತಿಳ್ಕೊಂಡ ಮಟ್ಟಿಗೆ ಇದು ನಿಜವಾದ ಒಂದು ವಿಷಯ.
ಬೀನ್ ಬ್ಯಾಗ್ ಬುಕ್ ಮಾಡಿದ್ದೆ ಮೊನ್ನೆ, ಅದು ಜಸ್ಟ್ ಇವಾಗಷ್ಟೇ ಬಂತು. ನೋಡಬೇಕು ಹೇಗಿದೆ ಅಂತ, ಓಪನ್ ಮಾಡಿ ನೋಡಬೇಕು. ಈಗ ನಮ್ಗೆ ಇದನ್ನು ತರಿಸೋ ಐಡಿಯಾನೇ ಇರಲಿಲ್ಲ, ಅಂದರೆ ತಗೊಬರ್ಬೇಕು ಅನ್ನೋದಿತ್ತು, ಬಟ್ ಈಗ ಅವಶ್ಯಕತೆ ಇರಲಿಲ್ಲ, ಏನಕ್ಕೆ ಅಂತ ಅಂತ ಸುಮ್ಮನಿದ್ವಿ. ಆಮೇಲೆ ಆಕಾಶು ಸುಮ್ಮನೆ ಕೂತಿದ್ವಿ, ಹಿಂಗೆ ಏನೋ ಮಾತಾಡ್ತಾ ಕೂತಿದ್ವಿ. ಅದನ್ನು ತರಬೇಕು ತರಬೇಕು ಅಂತ ಅಂದ್ಕೊಂಡು ಹಿಂಗೆ ಸೀರಿಯಸ್ಸಾಗಿ ಆಯಿತು. ಸೊ ಬುಕ್ ಮಾಡಿದ್ವಿ ಮೊನ್ನೆ, ಯಾವತ್ತು ಮಂಗಳವಾರ ನೈಟೇನೋ ಬುಕ್ ಮಾಡಿದೆ, ನಿನ್ನೆ ಇವತ್ತು ಬಂದ್ಬಿಟ್ಟಿದೆ ಅಷ್ಟು ಬೇಗ, ಎರಡು ದಿನಕ್ಕೆಲ್ಲ ಬಂದಿತ್ತು. ನಾನು ಇದೇ ಥರ ಸೇಮು ಮಣಿಯವ್ರ ಮನೆಗೂ ಬುಕ್ ಮಾಡಿದ್ದೆ ಲಾಸ್ಟ್ ಟೈಮ್. ಅದೇನಾಯಿತು, ಅವು ತಾಳ್ವಾಡಿವರೆಗೆ ಮಾತ್ರ ಹೋಗಿದೆ, ತಾಳ್ವಾಡಿಯಿಂದ ಮುಂದೆ ಅದು ಹೋಗಲಿಲ್ಲ. ಡೆಲಿವರಿ ಬಾಯ್ ಕಾಲ್ ಮಾಡಿಬಿಟ್ಟು, ಮೇಡಮ್ ಇದು ತುಂಬ ದೊಡ್ಡದಿದೆ, ನನಗೆ ತ ಒಬ್ಬನೇ ಇದ್ದೀನಿ, ನಾನು ತೊಗೊಂಬರೋಕ್ಕಾಗಲ್ಲ, ಯಾರನ್ನಾದ್ರೂ ಕಳಿಸಿ ತಾಳ್ವಾಡಿಗೆ ಅಂತ ಹೇಳ್ದ. ಸೊ ಅಲ್ಲಿ ಯಾರೂ ಹೋಗಿ ತೊಗೊಬರೋದಕ್ಕೆ ಮಣಿನೂ ಇರಲಿಲ್ವಲ್ಲ. ಸೊ ಆಮೇಲೆ ಇನ್ಯಾರೂ ಇರಲಿಲ್ಲ ತೊಗೊಂಬರೋದಕ್ಕೆ ಅಂತ. ಆಮೇಲೆ ಸರಿ ಹೋಗಲಿ ಬಿಡಿ, ಬೇಡ ರಿಟರ್ನ್ ಮಾಡಿಬಿಡಿ ಅಂಥೇಳಿ ರಿಟರ್ನ್ ಹೋಯ್ತು. ಅದು ಬಂದಿದ್ರೆ ಇಷ್ಟೊತ್ತಿಗೆ ಅಲ್ಲೊಂದಿರೋದು. ಹ್ಞೂ
ನಾನಿದನ್ನು ಅಮೆಝಾನಲ್ಲಿ ಬುಕ್ ಮಾಡಿದ್ದು. ಪ್ಯಾಕಿಂಗ್ ಎಲ್ಲ ಚೆನ್ನಾಗಿ ಮಾಡಿದರು. ಒಂದು ಕವರು ಮತ್ತು ಇನ್ನೊಂದು ಪ್ಲಾಸ್ಟಿಕ್ದು ಒಂದು ಚೀ ಬ್ಯಾಗು, ಎರಡೆರಡು ಕವರ್ ಇತ್ತು, ಚೆನ್ನಾಗಿತ್ತು, ಮಾಡಿದರು. ನಾನು ಅಂದ್ಕೊಂಬಿಟ್ಟಿದ್ದೆ ಮೋಸ್ಟ್ಲಿ ಇದು ನಮ್ಮೂರಿಗೂ ಬರಲ್ಲ, ನಾವು ತಂದರೆ ಇವಾಗ ನಗರಕ್ಕೆ ಹೋಗಿ ತೊಗೊಂಬರ್ಬೇಕಾಗತ್ತೆ ಅಂತ. ಸೊ ಇಲ್ಲ, ನಮ್ಮ ಮನೆ ಹತ್ರನೇ ಬಂದು ಕೊಟ್ಟು ಹೋದರು. ನಮ್ಮ ಅಮ್ಮಂಗೆ ಇದು ತುಂಬ ಇಷ್ಟ ಆವಾಗಿಂದನೂ. ಆದರೆ ಬಿಡು ನಮಗೇನಿಕೆ ನಮಗೇನಿಕೆ ಅಂತ ಅಂದ್ಕೊಂಡು ನೆಗ್ಲೆಕ್ಟ್ ಮಾಡ್ತಾಯಿದ್ವಿ ಅಷ್ಟೇ. ಪಾಪು ಬೇರೆ ಮಲಗಿದ್ದ, ಅವನು ಎಲ್ಲಿ ಎದ್ಬಿಡ್ತಾನೋ ಎದ್ಬಿಡ್ತಾನೋ ಅಂತ ಅಂದ್ಕೊಂಡು ನಿಧಾನಕ್ಕೆ ಓಪನ್ ಮಾಡ್ತಿದ್ದೆ. ಬಟ್ ನಾನು ನಿಮಗೆ <laughs> ನಿಧಾನಕ್ಕೆ ತೋರಿಸಿಲ್ಲ, ಫಾಸ್ಟ್ ಮಾಡಿಬಿಟ್ಟಿದ್ದೀನಿ. ಫಾಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಅಮೆಝಾನಲ್ಲಿ ಗ್ರೇಟ್ ಫ್ರೀಡಮ್ ಫ್ರೀಡಮ್ ಫೆಸ್ಟ್ ನಡೀತಾ ಇದೆ. ಹನ್ನೊಂದನೇ ತಾರೀಕುವರೆಗೇನೋ ಇರುತ್ತೆ ಅನಿಸುತ್ತೆ. ನಾನು ಆಫರ್ ಇದೆಯಲ್ಲ ತಡಿ ನೋಡೋಣ ಅಂದ್ಬಿಟ್ಟೆ ಈ ಟೈಮಲ್ಲಿ ನೋಡಿದ್ದು. ಬಟ್ ಚೆಕ್ ಮಾಡಿದೆ, ಆದರೆ ಬರೀ beenbag ಮಾತ್ರ ಇದ್ದಿದ್ದು ಆಫರಲ್ಲಿ. ಫುಟ್ ರೆಸ್ಟು ಮತ್ತು ಅದು ಪಿಲ್ಲೋ ಎಲ್ಲ ಇರಲಿಲ್ಲ, ಅದಕ್ಕೆ ಅದನ್ನು ತೊಗೊಳ್ಳಿಲ್ಲ. ಈ ತೊಗೊಳ್ಳೋ ತೊಗೋತಾ ಫುಟ್ ರೆಸ್ಟ್ ಎಲ್ಲ ಇದ್ದರೆ ಚೆನ್ನಾಗಿರುತ್ತೆ ಒಂದು ಸೆಟ್ ಪೂರ್ತಿ. ಬರೀ beenbag ಯಾಕೆ ಅಂತ ಅಂದ್ಬಿಟ್ಟು ಎಲ್ಲ ಒಟ್ಟಿಗೆ ಇರೋದೇ ಇರಲಿ ಅಂತ ಅಂದ್ಬಿಟ್ಟು ನಾನು ಇದನ್ನು ಬುಕ್ ಮಾಡಿದೆ. ನಾನು ಮೋಸ್ಟ್ಲಿ ಇದು ಆಫರಲ್ಲಿ <laughs> ಬರುತ್ತೇನೋ ಅಂತ ಅಂದ್ಕೊಂಡೇ ಮಾಡಿದ್ದೆ ಆ್ಯಕ್ಚುಲಿ, ಬಟ್ ಇದು ಸಿಗಲಿಲ್ಲ ಆಫರಲ್ಲಿ. ನಾವು ಮಾತಾಡೋ ಸೌಂಡ್ಗೆ ಇವನು ಎದ್ದೇ ಬಿಟ್ಟ. ನಾನು ಒಂದು ಸಲ ಕೂತ್ಕೊಂಡು ಹೆಂಗೆ ಅನಿಸುತ್ತೆ ಅಂತ ಕೂತ್ಕೊಂಡು ಚೆಕ್ ಮಾಡ್ತಾಯಿದ್ದೆ. ಚೆನ್ನಾಗಿರುತ್ತೆ, ಒಳ್ಳೆ ಸಾಫ್ಟಾಗಿ ಮೆತ್ತ ಮೆತ್ತಗೆ, ಥರ್ಮಾಕೋಲ್ ಬಾಲ್ಸ್ ಅಲ್ವಾ, ಮೆತ್ತ ಮೆತ್ತಗಿರುತ್ತೆ, ಚೆನ್ನಾಗಿರುತ್ತೆ ಕೂತ್ಕೊಳ್ಳೋದಕ್ಕೆ. ಇದರಲ್ಲಿ ಕಾಷನ್ ಕೊಟ್ಟಿದ್ದಾರೆ. ಸೊ ಒಂದು ವರ್ಷದ ಒಳಗಿನ ಮಕ್ಕಳನ್ನ ಕೂರಿಸ್ಬೇಡಿ, ಅದರಲ್ಲಿ ಥರ್ಮೋಕೋಲ್ ಬಾಲ್ಸ್ ಎಲ್ಲ ಇರೋದ್ರಿಂದ ಸಫೋಕೇಟ್ ಆಗೋ ಚಾನ್ಸಸ್ ಇರುತ್ತೆ ಉಸಿರಾಟಕ್ಕೆ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಮತ್ತು ಬೆಂಕಿ ಅದರಿಂದ ಎಲ್ಲ ಸ್ವಲ್ಪ ದೂರ ಇಡಿ ಅಂತ ಕಾಷನ್ ಎಲ್ಲ ಕೊಟ್ಟಿದ್ದಾರೆ.
ಇಲ್ಲ ನೋಡಿ ಹೆಂಗೆ ಮಾಡಿದ್ದಾರೆ, ಇದು ಬಿದೋಗೋ ಚಾನ್ಸಸ್ ಇದೆ. ಓಪನ್ ಮಾಡಿದ್ರೆ ಇಲ್ಲೇ ಬಾಲ್ಸು, ಇದಕ್ಕೇನಾದರೂ ಒಂದು ಬ್ಯಾಗ್ ಥರ ಹಾಕಿ ಕೊಟ್ಟು ಕೊಟ್ಟು ಕೊಡಬೇಕಿತ್ತು ಅವರು. ಜಿಪ್ ಓಪನ್ ಮಾಡಿದ್ರೆ ಸಾಕು, ಬಾಲ್ಸ್ ಎಲ್ಲ ಆಚೆ ಬರುತ್ತೆ. ಇದೊಂದು ನನಗೆ ಇಷ್ಟ ಆಗಲಿಲ್ಲ. ಆ್ಯಂಡ್ ಅದರಲ್ಲಿ ತುಂಬ ಸೈಜ್ ದೊಡ್ಡದಾಗಿತ್ತು, ಬಟ್ ಇದು ಸ್ವಲ್ಪ ಸೈಜು ಚಿಕ್ಕದಿದೆ. ಫುಟ್ ರೆಸ್ಟು ಪರವಾಗಿಲ್ಲ, ಇದು ಒಂಚೂರು ಪರವಾಗಿಲ್ಲ. ಸೊ ಇನ್ನೂ ಫೀಲ್ ಮಾಡ್ಬೋದಿತ್ತು, ಅವ್ರು ಜಾಸ್ತಿ ಫೀಲ್ ಮಾಡಿಲ್ಲ. ಇದು ಓಕೆ, ಇದಕ್ಕೆ ಸೇಫ್ಟಿ ಇದೆ ನೋಡಿ ಇಲ್ಲಿ. ಇದಕ್ಕೆ ಜಿಪ್ ಓಪನ್, ಇದನ್ನು ಓಪನ್ ಮಾಡಿದ್ರೆ ಒಳಗಡೆ ಜಿಪ್ ಕೂಡ ಇದೆ. ಇದು ಓಕೆ, ಸೇಫ್ಟಿ ಚೆನ್ನಾಗಿದೆ, ಆಚೆ ಬರಲ್ಲ. ಬಟ್ ಇದು ಪಿಲ್ಲೋದು ಮಾತ್ರ ಸರಿ ಇಲ್ಲ, ಇದು ಮಾಡಿರೋದು ಅವರು. ಇದು ಚೆನ್ನಾಗಿದೆ, ಬ್ಯಾ beenbag ಚೆನ್ನಾಗಿದೆ. ಮೋಸ್ಟ್ಲಿ ಅದು ನಾವು ಕೂತ್ಕೊತಾ ಕೂತ್ಕೊತಾ ಬೀನು ಕಡಿಮೆ ಆಗುತ್ತಲ್ವ, ಅದಕ್ಕೆ ಸ್ವಲ್ಪ ಹೈಟ್ ಇದೆ. ಒಂದಷ್ಟು ದಿನ ಆದಮೇಲೆ ಅಷ್ಟು ಹೈಟ್ ಇರಲ್ಲ, ಕೆಳಗಡೆ ಹೋಗ್ಬಿಡ್ತೀವಿ ಕೂತ್ಕೊಂಡ್ರೆ.
ಅಮ್ಮ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಪಾತ್ರೆ ತೊಳೆಯೋಕ್ಕೆ ಅಂತ ಎತ್ತಿಟ್ಟಿದ್ರು, ಅದೆಲ್ಲ ತಗೊಂಡು ಆಟ ಆಡ್ತಾ ಕೂತಿದ್ದಾನೆ ನಾನೊಬ್ಬ ಸ್ವಾಮೀಜಿ ಥರ. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ.
ಬೇಕಾ?
So thanks for watching.
ಮತ್ತು ಹೊರ್ಟೋಯ್ತವನಲ್ಲ.